ಭಾಗ್ಯ ನೋಡು, ಈಗ ನಾನು ಯಾವ ತರ ಆಕ್ಟಿಂಗ್ ಮಾಡ್ತೀನಿ ಅಂತೇಳಿ. ಬಂದ್ರೆ ಸಾವುಕಾರರು ಅವರೆಲ್ಲ ಬಂದ್ರೆ ನೋಡ್ಕೊ, ಬಂದಾಗ ಫುಲ್ ಸಖತ್ ಕಾಮಿಡಿ ಇರುತ್ತೆ ಇವತ್ತು. ಆಕ್ಟಿಂಗ್ ಚೆನ್ನಾಗಿ ಮಾಡ್ತೀನಿ ನೋಡು, ಬೋರ್ ತಗ್ಸೋ ತರ, ನಾನ್ ಪಾಯಿಂಟ್ ತೆಗೋ ತರ.
ಓಹೋ, ತ್ರಿಮೂರ್ತಿಗಳು ಬಂದ್ಬಿಟ್ಟಿರಾ? ನೀವೇನ್ ಬಂದಿಲ್ಲ ಅಂದ್ರೆ ನನ್ನ ಕೈಲಿ ಬೋರ್ ತಗ್ಸಕ್ಕಾಗಲ್ಲ ಅನ್ಕೊಂಡ್ಬಿಟ್ಟಿದ್ರಿ ಅಲ್ಲ? ನೋಡ್ರಿ, ನಮ್ಮ ಲಕ್ಷ್ಮಿನ ಪಾಯಿಂಟ್ ತೆಗಿತಾಳ ನೋಡಿ ಖುಷಿ ಪಡೋಣ ರಾಜಣ್ಣ. ಆ ಅಪ್ಪನ ಮಾತು ಕಟ್ಕೊಂಡು ನೀನ್ ನಾಟಕ ಮಾಡಿಯಲ್ಲ, ನೋಡು ನೋಡು.
ನೀನೇನಮ್ಮ ಈ ಥರ ಮಾತಾಡ್ತಿ? ನಾನು ತೆಗಿಯಕ್ ಬರಲ್ಲ ಅಂದ್ರೆ ತೆಗಿಯಕ್ ಬರಲ್ಲ ಅಷ್ಟೇ. ನಂಗ ನಮ್ಮೂರಾಗ ಬೇರೆ ಯಾರು ಹೇಳಿದ್ರೆ ಮಾಡ್ತಿದ್ದಿ. ನಮ್ಮ ಸಾವ್ಕಾರ ಹೇಳವ್ರ ನಿನ್ನಗೆ ಮಾತ್ರ ಬೋರ್ ತಕೊಡ್ಬಾರ್ದು ಅಂತೇಳಿ. ನಾನು ತೆಗಿಯಕ್ ಬರಲ್ಲ. ಅದು ಹೆಂಗ್ ತೆಗಿತೀರಾ ನಾವು ನೋಡ್ತೀವಿ ಕಣ್ಣಾರೇನೆ. ತೆಗೀರಿ ತೆಗೀರಿ. ನಾವು ತೆಗ್ದಿರವೇ ಒಂದೊಂದ್ಸರಿ ಫೇಲ್ ಆಗವ, ಸಾವ್ಕಾರ್ಗ ಮೂರು ಫೇಲ್ ಆಗ್ಬಿಟ್ಟವ. ಎಣ್ಣೆಂಗ್ಸಾಗ ಇತ್ಕೊಂಡು ಆಯಮ್ಮ ತೆಗಿಯೋದು ಅದು ಹೆಂಗ್ ಬಂದ್ಬಿಡುತ್ತ ನಾನು ನೋಡ್ತೀನಿ. ತೆಂಗಿನಕಾಯಿ ಕೈಲಿ ಹಿಡ್ಕೊಳ್ಳೋದಲ್ಲ, ಅದನ್ನ ಕುಣಿಸ್ಬೇಕು. ಅದು ಹೆಂಗ್ ಕುಣಿಸ್ತಾಳ ನೋಡ್ತೀನಿ ನಾನುವೇ. ಭೂಮಿನೇ ಕುಣಿಯುತ್ತಾ ಇಲ್ಲ ತೆಂಗಿನಕಾಯಿ ಕುಣಿಸ್ತಾಳ ಎಮ್ಮ ನೋಡ್ತೀನಿ. ಸುಮ್ ಕುಂತ್ರಮ್ಮ.
ನಾವ್ ಹೆಂಗಾರ ತಕತೀವಪ್ಪ, ಎದಕ್ ಬಂದಿರಿ ನೋಡಕ? ಬರಲ್ಲ ಅಂದ್ಮೇಲೆ ಬರ್ಬಾರ್ದಿತ್ತು ನೋಡಕ್ಕುವೆ.
ಇಲ್ಲಿ ಮಾವಿನಕಾಯಿ ಮಾರ್ತವ್ರೆ ಅಂದಿದ್ರು, ತಕೊಂಡೋಮ್ಮ ಅಂತ ಬಂದೀವಿ. ಸುಮ್ಮನೆ ಕುಂದ್ರಮ್ಮ. ಏನು ನಿಮ್ಮೊಲ ಅತ್ತಾಗಿರೋದು, ಇದು ರೋಡು, ಹೆಂಗಾರು ನಿಂತ್ಕೊಂತೀವಿ ನಾವು. ಈ ಕಡೆ ಹೊಲ ಇರೋದು ಸಾವ್ಕಾರ ಇವ್ರದ್ದು, ನಾವ್ ಹೆಂಗಾರು ನಿಂತ್ಕೊಂತೀವಿ. ನಿಂದೆಷ್ಟೈತಿ ಅಷ್ಟೇ ಮಾಡ್ಕ. ನಮ್ಮ ಸಾವ್ಕಾರ ಹೊಲ್ದಾಗ ನಾವು ನಿಂತೀವಿ. ಇತ್ತಿಂದ ಅತ್ತಾಗ ನಿಮ್ದು, ಅತ್ತಿಂದ ಇತ್ತಾಗ ನಮ್ದು, ನಮ್ಮ ಸಾವ್ಕಾರದು. ನೀನು ಅದೇನು ತೆಗಿತೀಯ ತೆಗಿ, ನಾವು ನೋಡ್ತೀವಿ. ನಂಗೆ ಗಂಡ್ಸಾಗಿ ಇತ್ಕೊಂಡು ನಾವು ತೆಗ್ದೇ ಬರಲ್ಲ, ಇನ್ನು ಹೆಂಗ್ಸ್ ಕೈಗೆ ಹೆಂಗ್ ಬಂದ್ಬಿಡುತ್ತ ನಾನು ನೋಡ್ತೀನಿ. ಭಾಗ್ಯ, ಈಗಲೂ ಕಾಲ ಮಿಂಚಿಲ್ಲ ನೋಡು. ನಾನು ಹೇಳಿದ ಥರ ನೀ ಕೇಳ್ತೀನಿ ಅಂದ್ರ ನಿಂಗ ಇಲ್ಲೇ ರಾಜ ನಿಂತಾನ ಬೋರ್ ಹಾಕಿಸ್ಕೊಡ್ತೀನಿ, ಬೋರ್ ಪಾಯಿಂಟ್ ತೆಗಿಸ್ಕೊಡ್ತೀನಿ, ಆಮೇಲೆ ಬೋರ್ ಹಾಕಿಸ್ಕೊಳ್ಳುವಂತೆ ನೋಡು ಏನ್ ಮಾಡ್ತಿ.
ಏನ್ಲಾ ಸಾವುಕಾರ, ಮೊನ್ನೆ ಹೊಡೆದಿದ್ದು ಮರ್ತೋಗ್ಬಿಟ್ಟೈತಾ? ಮಂದಿ ಎದುರುಗೆಲ್ಲ ಹೇಳ್ಸ್ಕೊಂಬಕ್ಕ ಹೊಡೆದಿದ್ರು ಬಿಟ್ಟಿದ್ರು ಅಂತೇಳಿ? ತಿಕ್ಕ ಮುಚ್ಕೊಂಡ್ ನಿಂತಿಯಲ್ಲ, ನಿಂತ್ಕ. ನನ್ ಗೆಳತಿನ ಏನ್ ಕರಿಯೋದ್ ನೀನು? ನೀನ್ ಹೇಳ್ದಂಗ್ ಕೇಳ್ಬೇಕಂತ. ನೀನ್ ಹೇಳ್ದಾಗ ಮಲ್ಗಕ್ಕ ನನ್ ಗೆಳತಿ ಏನು ಬೀದಿಲಿ ಇರೋ ಬಿಕಾರಿ ಅನ್ಕೊಂಡ್ಬಿಟ್ಟಿಯ? ಆಕೆಗೂ ನನ್ ಗೆಳತಿ ಆಗಿದ್ದೀನಿ. ಏನಾದ್ರೂ ಆಕಿನ ಆ ತರ ಕರೆಯೋದು, ಈ ತರ ಮಾಡೋದು, ಆ ದೃಷ್ಟಿ ನೋಡೋದು, ಈ ದೃಷ್ಟಿ ನೋಡೋದು ನೋಡಿ ಅಂದ್ರ ಕಣ್ಗಳು ಕಣ್ಗುಡ್ಡೆ ಕಿತ್ತಾಕ್ಬಿಡ್ತೀನಿ ನಿನ್ಗ. ಹುಷಾರು ಮಗನೇ. ಬಂದೀಯ, ನಿನ್ ಹೊಲ್ದಾಗ ಆ ಕಡೆ ನಿಂತ್ಕೊಂಡಿಯ, ತಿಕ್ಕ ಮುಚ್ಕೊಂಡ್ ನೋಡ್ಕೊಂಬೇಕು, ಸುಮ್ನೆ ಹೋಗ್ಬೇಕು. ನಾವ್ ಬೋರ್ ತೆಗಿಸ್ತೀವಿ, ಪಾಯಿಂಟ್ ಹಾಕ್ತೀನಿ ನೋಡು, ತಿಕ್ಕ ಮುಚ್ಕೊಂಡ್ ಸುಮ್ನೆ ಹೋಗ್ತಾ ಇರು. ಅದನ್ ಬಿಟ್ಟು ನಮ್ ಭಾಗ್ಯನ ಬರ್ತೀಯ ಬಿಡ್ತೀಯ ಅಂತ ಕೇಳ್ತೀಯ? ನಾನ್ ಹೇಳ್ದಂಗ್ ಕೇಳು ಅಂತೀಯ? ನೀನೇನ್ ಹೇಳ್ತೀಯ ಅಂತ ಊರ ಹೆಂಗಸ್ರಿಗೆ ಪ್ರತಿಯೊಬ್ಬರಿಗೂ ಗೊತ್ತೈತಿ ಕಣ, ತಿಕ್ಕ ಮುಚ್ಕೊಂಡ್ ನಿಂದ್ರ.
ಏಯ್, ಏನಮ್ಮ ಮಾತಾಡ್ತೀಯ? ನಮ್ ಸಾವ್ಕಾರರು ಬೇಕು ಅಂದ್ರೆ ಎಂತೆಂತ ಹುಡುಗಿರ್ ಬರ್ತಾರ. ನಿನ್ನೆ ಏನ್ ಬೇಕು ಅಂತ ಗೊತ್ತಿಲ್ಲ ನಮ್ ಸಾವ್ಕಾರರು. ಏನೋ ಹೇಳುದ್ ಮತ್ ಕೇಳಮ್ಮ ಒಂಚೂರು, ಮುಂದೆ ಬರ್ತೀಯ ಅಂತ ಅಂದಿದ್ದು. ನಮ್ ಸಾವ್ಕಾರ ನಿನ್ನೇನ್ ಮಡಿಕಂತೀನಿ ಅಂತಂದ್ರ.
ಲೇ ಕೋದಂಡ ಕೊಡಂಗಿ, ಸುಮ್ನೆ ನಿಂತ್ಕೊಂಡ್ಬಿಟ್ರೆ ಸರಿ. ನೀನ್ ಯಾವ ತರ ನಾಟಕ ಮಾಡ್ತೀಯ, ಯಾರ ಹತ್ರ ಹೆಂಗಿರ್ತಿ ಅಂತ ನನ್ಗೂ ಗೊತ್ತೈತಿ, ಮುಚ್ಕೊಂಡ್ ನಿಂದ್ರ. ಏನು ನನ್ ಗೆಳತಿ ಬಗ್ಗೆನೇ ಕೆಟ್ಟದಾಗ್ ಮಾತಾಡ್ತೀರಿ ನೀವಿಬ್ರುನು? ಹಾ, ಏನು ಅವ್ನ್ ಕೇಳೋದು? ನಾಳೆ ನಿನ್ನ ಹೆಂಡ್ತಿನ ಕೇಳತ್ತಾನ, ತಕೊಂಬಂದ್ಕೊ ಇಡು ನಿನ್ನ ಹೆಂಡ್ತಿನ. ಅವಳೇ ಬೇಸು. ಹೆಂಗಿದ್ರು ಬಸ್ರಿ.
ಅಂತಂದಿದ್ಯಲ್ಲ, 8 ತಿಂಗಳೇನೋ ಬಸ್ರಿ ಮಗುವಾದ್ದು ಒಂದು ವರ್ಷದೊಳಗ ತಂದಿರು, ಆಯಪ್ಪನೇ ತಂದೆ ಆಯ್ತಾನ ನಿಮ್ ಮಕ್ಳು.
ನೀನೇನೆ ಲಕ್ಷ್ಮಕ್ಕ ಹಿಂಗಂತಿ? ನಮ್ ಸಾವುಕಾರರು ನನ್ನ ಹೆಂಡತಿ ನನ್ನ ತಂಗಿ ಅಂತ ತಿಳ್ಕೊಂಡ್ರದು ತಿಳ್ಕೊ ಅದನ್ನ. ಅವ್ರು ಯಾವತ್ತು ನನ್ನ ಹೆಂಡತಿ ಮ್ಯಾಗ ಯಾವತ್ತು ಕಣ್ಣಾಕಲ್ಲ, ಹಂಗೆ ಊರ್ ಹೆಂಗಸ್ರ ಮ್ಯಾಗೂ ಕಣ್ಣಾಕಲ್ಲ ಕಣ. ಅವ್ರು ಹೇಳ್ದಂಗೆ ಕೆಲಸ ಮಾಡು ಅಂತ ಹೇಳ್ತಿದ್ದು. ಅದನ್ ಬಿಟ್ಟು ನೀನು ಅವ್ರು ಮಡಿಕಂತಾರ ಬಿಡ್ತಾರ ಅಂತ ಕೆಟ್ಟ ಕೆಟ್ಟ ಮಾತಾಡ್ಬೇಡ. ಇವನೊಬ್ಬ ಇವಳು ಹೆಂಡ್ತಿ ಬೇಸ್ ಇರ್ತಾಳೇನೋ ಮಡಿಕೋಣ ಅಂತಂದ್ರು ಈಗ ನೋಡು ತಂಗಿ ಇದ್ದಂಗೆ ಅನ್ನಕತ್ತಾನ. ಥೂ ಬೋಳಿ ಮಗನೇ.
ಹ್ಞೂ ನೋಡ್ಲತ್ತಿಪ್ಪೆ ನಿಮ್ ಸಾವುಕಾರನ್ನ ತಂಗಿ ಅಂತ ತಕ್ಷಣನೇ ಮೊಕ್ಕದ್ದೆಲ್ಲ ಸಪ್ಪೆ ಆಗ್ಬಿಡ್ತು. ಮಕ ನೋಡು, ಒಳ್ಳೆ ಸೊಟ್ಟು ಮೂತಿ ಆದಂಗ ಆಗ್ಬಿಟ್ಟೈತೆ, ಸೊಟ್ಟು ಮೂತಿ ರಂಗಪ್ಪ ಅಂದಂಗ. ಅಯ್ಯೋ ಅಯ್ಯೋ, ನಗ್ಬೇಕು ಅಳ್ಬೇಕು, ನನ್ಗಂತೂ ಒಂದು ಗೊತ್ತಾಗ್ತಿಲ್ಲಪ್ಪ.
ಅಮ್ಮೋ, ನೀನೇನಾದ್ರೂ ಅನ್ಕಮ್ಮ, ಸುಮ್ಮನೆ ಬೋರ್ ತೆಗಿ ಪಾಯಿಂಟ್ ತೆಗಿತೀನಿ ಅಂತಲ್ಲ, ತೆಗಿ. ಅದ್ ಹೆಂಗ್ ತೆಗಿತೀಯ ನಾವು ನೋಡ್ತೀವಿ.
ನಿಮ್ಗಳ ಜೊತೆ ನಂದೇನ್ ಮಾತು, ಮೊದಲೇ ಟೈಮ್ ಆಗೈತಿ. ನಾ ಬೋರ್ ತೆಗೆದ್ಬಿಟ್ಟು ಮನೆಗೆ ಹೋಗ್ಬೇಕು, ಬೋರಿನ ಕುಳಿ ತೆಗಿಸ್ಬೇಕು ಬೆಳಗ್ಗೆಗೆಲ್ಲ. ನಾನು ಹೋಗಿ ಪಾಯಿಂಟ್ ತೆಗಿತೀನಿ ಇವತ್ತು, ತೆಗ್ದೇ ತೆಗಿತೀನಿ ನೋಡ್ರಿ ಸುಮ್ಕ. ಏ ಬಾರೇ ಭಾಗ್ಯ, ಬೀದಿಲೋಗ ಹುಚ್ಚ ಬಗ್ಗೆ ನಮ್ಗೇನ್ ಮಾತು, ಬಾ ನಿಂದ್ರೆ ಈ ಕಡೆ, ನಾನ್ ಪಾಯಿಂಟ್ ತೆಗಿಮ.
ಆದ್ರೂ ಸಾವುಕಾರ ಇವಮ್ಮ ಯಾವಾಗ್ಲೂ ಬೀದಿನಾಯಿ ಉತ್ನಾಯಿ ಅಂತ ಬೊಯ್ಯಕತ್ತಿರ್ತಾಳಲ್ಲ ನಮ್ಗ. ಈಗ ಇಬ್ರಿಗೂ ಒಂದ್ ಗ್ರಾಚಾರ ತೆಗಿಬೇಕು, ಇವ್ರಿಬ್ರಿಗೂ ಒಂದ್ ಗ್ರಾಚಾರ ಕಾಣಿಸ್ಬೇಕು. ಲೋ ತಿಪ್ಪೆ, ಊರ್ ಮಂದಿ ಅಂದ್ರ ಏನ್ ತಲೆ ಕೆಡ್ಸ್ಕೊಂಬಾರ್ದು ಅನ್ಕಂಡ್ರ ಅವೇ ಹುಚ್ಚನಾಯಿಗಳು ಹೆಂಗಾರ ಅನ್ಕೊಳ್ಳಿ. ಬಾ ಆ ಕಡೆ ನಿಂದ್ರಣ, ಹೆಂಗ್ ತೆಗಿತಾಳ ನಾವು ನೋಡೋಣ ಹುಸಿ.
ಇದೇನಪ್ಪ ಇವಳು ತೆಂಗಿನಕಾಯಿ ಪಾಯಿಂಟ್ ತೆಗಿಯಾದ್ರೆ ಇವಳೇ ಕುಡಿಯಕತ್ತಾಳ? ಇವಳು ತೆಗಿತಾಳ ಇಲ್ಲ ಬೈಸ್ಕಂತಾಳ ಇಲ್ಲ ಜಗಳ ಮಾಡ್ತಾಳ, ನನ್ಗಂತೂ ಒಂದು ಅರ್ಥ ಆಯ್ತಿಲ್ಲಪ್ಪ.
ನೋಡೆ ಬಗ್ಗೆ, ನೋಡೆ ಬಗ್ಗೆ, ತೆಂಗಿನಕಾಯಿ ಹೆಂಗ್ ಕುಡಿತೈತಿ, ಇಲ್ಲಿ ನೀರೈತೆ ಕಣೆ, ನೀರೈತೆ ಕಣೆ.
ನೋಡೆ ಬಗ್ಗೆ, ನೋಡೆ ಬಗ್ಗೆ, ನನ್ ಕೈಲಂತ ನೋಡಿ ನೋಡಿ ನಗಕ್ಕಾಯ್ತಿಲ್ಲ ಕಣೆ ಭಾಗ್ಯ. ಅವಳು ತೆಂಗಿನಕಾಯಿ ಕುಡಿಸ್ತಿಲ್ಲ ಕಣೆ, ಆಕಿನೇ ಕುಡಿಯಕತ್ತವಳೆ, ಡ್ಯಾನ್ಸ್ ಮಾಡ್ತಾವಳೆ.
ಭಾಗ್ಯ ನೋಡೆ ಇಲ್ಲಿ ತೆಂಗಿನಕಾಯಿ ಹೆಂಗ್ ಕುಡಿಯಕತ್ತೈತಿ, ತಿರುಗಿ ಈ ಕಡೆ. ಇಲ್ಲಿ ತೆಂಗಿನಕಾಯಿ ಹೆಂಗ್ ಕುಣಿತೈತಿ. ಇಲ್ದು ದೆವ್ವ ತಂದಿಡೆ, ಒಂದೇನಾರು ಕಲ್ ತಂದಿಡೆ.
ನೋಡೆ ಬಗ್ಗೆ, ನೋಡೆ ಬಗ್ಗೆ, ಲಕ್ಷ್ಮಕ್ಕ ಹೆಂಗ್ ಕುಣಿಯಕತ್ತಾಳೆ. ಕಲ್ಲಲ್ಲ ಕಣೆ, ಕಲ್ ತಕೊಂಡೋಗ ಅವಳು ತಲೆ ಹೊಡ್ದಾಕೆ ಹುಚ್ಚಿಡ್ದು ಬಿಟ್ಟೈತೆ ಅವಳ್ಗ, ಪಾಯಿಂಟ್ ತೆಗಿತೀನಿ ಅಂತೇಳಿ.
ಲೇ ಲಕ್ಷ್ಮಿ ನಿಲ್ಸೆ, ಎಲ್ಲಾರು ನೋಡ್ ಆಡ್ಕಂತವ್ರೆ ನಿಲ್ಸೆ. ನೀನೇನ್ ಪಾಯಿಂಟ್ ತೆಗಿತಿದ್ಯಾ, ನೀನೇ ಕುಣಿತಿದ್ಯಲ್ಲೇ ಕೊಯ್ ಕುಣ್ಸದ್ಬಿಟ್ಟು ನಿಂತ್ಕೊಳ್ಳೆ ಸುಮ್ನೆ.
ಭಾಗ್ಯಕ್ಕಯ್ಯ, this is my new style. ತೆಂಗಿನಕಾಯಿ ಕೊಂಡ್ಸೋದ್ರ ಬದಲು ನಾವೇ ಕೊಂಟಿ ಬರೀ ಕುಳಿ ತಗ್ಸ್ಬಿಡೋದೆ ಇವತ್ತು. ಇವತ್ತು ಬರುತ್ತೆ ಪಾಯಿಂಟ್ ಇಲ್ಲಿ ಮಾಡ್ಕ.
ಬರುತ್ತೆ ಬರುತ್ತೆ, ಮಳೆ ಬಂದ್ಮೇಲೆ ನಿಮ್ಮ ಅಜ್ಜಿ ಪಿಂಡ ಬರುತ್ತೆ. ನಿಂತ್ಕೊಳ್ಳೆ ಫಸ್ಟ್, ಡ್ಯಾನ್ಸ್ ಮಾಡೋದ್ ಬಿಟ್ಟು ನಿಮ್ಮ ಏನ್
ಬೆಲೆನೇ ಇಲ್ಲ ಅಲ್ಲ, ಏನೋ ಬೋರಿಂಗ್ ಕುಳಿ ತಕೊಡ್ತಾಳೆ ಅಂತ ಖುಷಿ ಪಡೋದ್ ಬಿಟ್ಟು ಈ ತರ ಆಡ್ತೀಯ. ಮಳೆ ಬರಂಗೈತೆ, ಬೇಗ ಬೇಗ ಹೇಳೆ, ಎಲ್ ತೆಗಿಲಿ?
ಲಕ್ಷ್ಮಕ್ಕಯ್ಯ, ನಾನು ಈ ಜನ್ಮದಾಗ ಈ ತರ ಪಾಯಿಂಟ್ ತೆಗಿಯೋರ್ ನೋಡೇ ಇದ್ದಿಲ್ಲ ಬಿಡು. ಈ ತರ ಕುಣ್ಕೊಂಡ್ ಕುಣ್ಕೊಂಡ್ ಪಾಯಿಂಟ್ ತೆಗಿಯೋರ ಇದೇ ಮೊದಲನೇ ಸರಿ ನೋಡ್ತಿರೋದು. ಯಪ್ಪ, ನನ್ ಕೈಲಂತೂ ನಗ್ದು ನಗ್ದು ಹೊಟ್ಟೆನೇ ನೋವು ಬಂದ್ಬಿಡ್ತಪ್ಪ.
ಹ್ಞೂ ಕಲ್ಲ ರಾಜ, ಗಂಡ್ ಬೀರಿ ನಾನು ಗಂಡ್ಸಿದ್ದಂಗ ಅಂತೇಳಿ ಬಾಯಲ್ಲಿ ಹೇಳ್ಕೊಂಡ್ರೆ ಸಾಕಾಗಲ್ಲಕ್ಕಲ್ಲ. ಅದೇ ತರ ಕೆಲ್ಸನೂ ಮಾಡ್ಬೇಕು. ನನ್ಗಂತೂ ಇದು ನೋಡಿ ಎಷ್ಟ್ ನಗು ಬರ್ತಿದೆ ಗೊತ್ತಾ? ಈ ನಗು ಯಾರ ಹತ್ರನೂ ಹೇಳ್ಕೊಳಕೈತಿಲ್ಲ, ಬಿಡಕೈತಿಲ್ಲ. ಇವಮ್ಮ ಹೆಂಗ್ ಕುಡಿಯಕತ್ತಾಳೆ, ಹಿಂಗೆ ಎಲ್ಲ ಕುಣಿತಿರೋದು. ತೈ ತೈ ತಕ್ಕ ತೈ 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 ತಕ್ಕ ತೈ. ಇವಮ್ಮ ತೆಗಿಯಕ್ ಆಗದೆ ಇರೋದ್ ನೋಡಿ ಮಳೆನ ಬಂದ್ಬಿಡ್ತು. ಬಂದ್ರಲ್ಲ, ಓಡೋಗೋಣ ಫಸ್ಟು. ನಾಳೆ ಬರ್ತಾಳೆ, ನಾಳೆ ಇನ್ನ ಚೆನ್ನಾಗಿರುತ್ತೆ ಕಾಮಿಡಿ. ಬಾ ಬಾ, ಅದ್ ಹೆಂಗ್ ತೆಗಿತಾಳೆ ನಾಳೆ ಬಂದ್ ನೋಡೋಣ ಅಂತ. ನನ್ಗಂತೂ ನಗು ತಡ್ಕೊಳಕ್ಕೆ ಆಗ್ತಿಲ್ಲ, ನಡಿರಲ್ಲ ಓಮ.
ನೋಡೆ, ಸಾವ್ಕಾರೆಲ್ಲ ಆಡ್ಕೊಳ ಥರ ಮಾಡ್ಬಿಟ್ಟಲ್ಲಿ. ನಿನ್ನ ಹಿಡ್ಕೊಂಡು ಊದಾಕ್ಬಿಡುವ ಅನ್ಸುತ್ತ. ನಡಿ ಸುಮ್ಕ, ಮಳೆ ಬರ್ತೈತಿ, ನಾಳೆ ಬಂದು ತೆಗೆದ್ರಾಯ್ತು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಪ್ಲೀಸ್ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.